ಭಾನುವಾರ ಚುನಾವಣೆ ಮುಗೀತು ನಮ್ದು. ಅಧಿಕೃತವಾಗಿ 8 ಕ್ಷೇತ್ರಗಳಿಗೆ ಚುನಾವಣೆ ಮುಗಿದು ಬಿಡಿಸಿಸಿ ಬ್ಯಾಂಕ್ನಲ್ಲಿ 15ರಿಂದ 16 ಜನ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು, 18 ಜನಕ್ಕೆ ನಾವು 16 ಜನ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಅಂತ ಆಯ್ಕೆಯಾಗಿದ್ದೀವಿ. ಇದಕ್ಕೆ ಮಾರ್ಗದರ್ಶನ ನೀಡಿಕೊಟ್ಟಂತ, ಇದರ ನೇತೃತ್ವ ವಹಿಸಿದಂಥ MP Suresh ಅಣ್ಣವ್ರಿಗೆ ಎಲ್ಲರ ಪರವಾಗಿ, ನಾನು ಬಿಡಿಸಿಸಿ ಬ್ಯಾಂಕಲ್ಲಿ ಆಯ್ಕೆಗೊಂಡಿರ್ತಕ್ಕಂಥ ಎಲ್ಲ ನಿರ್ದೇಶಕರ ಪರವಾಗಿ, ನಾನು ರಾಮನಗರ ನಿರ್ದೇಶಕನಾಗಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರ ಪರವಾಗಿ ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅದಕ್ಕಿಂತ ಮುಖ್ಯವಾಗಿ ನನಗೆ ಎಲ್ಲ ರೀತಿಯ ಸಹಕಾರ ಕೊಟ್ಟಂತ ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾದಂಥ ಮಾಗಡಿ ಬಾಲಣ್ಣವರು, ಇಕ್ಬಾಲ್ ಅಣ್ಣವರು, CP Yogeshwar ಸಾಹೇಬರು, ದಯವಿಟ್ಟು ಯಾರ ಹೆಸರುಗಳು ಮಿಸ್ ಮಾಡ್ಬಿಡಿ, ಗೊಂದಲ ಕಾಣೋದು ನಿಮ್ಮ ಕೈ ಮುಗಿದು ನಾನು ಏನು ಹೇಳ್ತಾ ಇದ್ದೀನಿ ಯಥಾವತ್ತಾಗಿ ಹಂಗೆ ಬರ್ರಿ ದಯವಿಟ್ಟು. ಆಮೇಲೆ ಎಲ್ಲದಕ್ಕಿಂತ ಪ್ರಮುಖವಾಗಿ ನನಗೆ ಎಲ್ಲ ರೀತಿಯ ಮಾರ್ಗದರ್ಶನ ಕೊಟ್ಟಂತ CM ಲಿಂಗಪ್ಪಾಜಿರವರು, ಹುಷಾರಿಲ್ಲದೆ ಇದ್ರು ಕೂಡ ನಮಗೆ ಎಲ್ಲ ರೀತಿಯಲ್ಲೂ ಬೆಂಬಲವನ್ನು ನಮಗೆ ಕಾಲ್ ಕಾಲದಿಂದ ಕೊಟ್ಕೊಬತ್ತವ್ರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾದ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ನಗರಸಭೆಯ ಅಧ್ಯಕ್ಷ ಆದಂಥ ಕೆ ಶೇಷಾದ್ರಿ ಅಣ್ಣವರು, ವಿಧಾನ ಪರಿಷತ್ ಸದಸ್ಯರು, ನಮ್ಮ ಮಾರ್ಗದರ್ಶಕರು ಆದಂಥ MLC Ravi ಅಣ್ಣವರು, ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಎಲ್ಲ ರೀತಿಯ ಮಾರ್ಗದರ್ಶನ ಕೊಡ್ತಾ ಇರ್ತಕ್ಕಂಥ ಸಹೋದರ ರೀತಿಯಲ್ಲಿ ತಮಾಜಣ್ಣವರು ಕೂಡ ನನ್ನ ಗೆಲುವಿಗೆ, ಅವಿರೋಧ ಆಯ್ಕೆಯ ಗೆಲುವಿಗೆ ಪ್ರಮುಖ ಪಾತ್ರವನ್ನು ವಹಿಸಿದರು ಎಲ್ಲರೂ ಕೂಡ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ವಿಶೇಷವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ 14 ಜನ ಸೊಸೈಟಿಲಿ ಏನು ನನ್ನ ಪರ ನಿಂತ್ಕೊಂಡ್ರು, ನನ್ನ ಕೂಟ್ಕಲ್ ಹೋಬಳಿ ವ್ಯಾಪ್ತಿಯ 7, channapatna ವ್ಯಾಪ್ತಿಯ 3 ಮತ್ತು ರಾಮನಗರ ವ್ಯಾಪ್ತಿಯ 4 ಸೊಸೈಟಿಯ ಅಧ್ಯಕ್ಷರುಗಳು, ಡೆಲಿಗೇಟ್ ತಗೊಂಡಿರ್ತಕ್ಕಂಥ ಪ್ರತಿನಿಧಿಗಳು, ಏನು ಬಿಡಿಸಿ ಬ್ಯಾಂಕ್ ಡೆಲಿಗೇಷನ್ ತಗೊಂಡಿದ್ದ ಪ್ರತಿನಿಧಿಗಳು ಏನು ನಿಂತ್ಕೊಂಡ್ರು, ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ಯಾಕ್ಸ್ನ ಅಧ್ಯಕ್ಷರು, ಉಪಾಧ್ಯಕ್ಷಗಳಿಗೆ, ನಿರ್ದೇಶಕರುಗಳಿಗೆ ಹಾಗೂ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳು ಕೂಡ ಈ ಸಂದರ್ಭದಲ್ಲಿ ನಾನು ಅನಂತ ಅನಂತ ಧನ್ಯವಾದಗಳನ್ನ, ವಿಶೇಷ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೀನಿ. ಇವರೆಲ್ಲರ ಸಹಕಾರದಿಂದನೇ ಚುನಾವಣೆ ಆಯ್ತಿದ್ದಂಥ ಚುನಾವಣೆಯೆಲ್ಲ ನಾವೆಲ್ಲ ಕುತ್ಕೊಂಡು ಎಲೆಕ್ಷನ್ ಸ್ಟ್ರಾಟಜಿ ಹೆಂಗ್ ಮಾಡ್ಬೋದು, ಏನೆಲ್ಲ ತಂತ್ರಗಾರಿಕೆ ಮಾಡ್ಬೋದು ಅನ್ನೋದ್ರ ಮುಖಾಂತರ ನಾವು ಚುನಾವಣೆಯಲ್ಲಿ ಅವಿರೋಧ ಆಯ್ಕೆಯಾಗಿ ಬಿಡಿಸಿಸಿ ಬ್ಯಾಂಕ್ ಎರಡನೇ ಬಾರಿಗೆ ನಾನು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಎರಡನೇ ಬಾರಿಗೆ ಅವಿರೋಧ ಆಯ್ಕೆಯಾಗಿದ್ದೀನಿ. ಮುಂದಿನ ದಿನಗಳಲ್ಲಿ ಈ ಒಂದು ಸೊಸೈಟಿಗಳು ಏನು ನನ್ನ ವ್ಯಾಪ್ತಿಗೆ 16 ಸೊಸೈಟಿ ಬರ್ತವೆ, ಇದನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ಯಾವ ರೀತಿ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು, ಲಾಭದಾಯಕವಾಗಿ ನಡೆಸಬೇಕು ಅನ್ನೋ ವಿಚಾರಕ್ಕೆ ನಮಗೆ ಸಂಪೂರ್ಣವಾದ ಸಹಕಾರವನ್ನ ತಮ್ಮಾಜಣ್ಣವರು, ರವಿಯಣ್ಣವ್ರು ಕೊಡ್ತಾವ್ರೆ. ಅದಕ್ಕಿಂತ ಹೆಚ್ಚಾಗಿ ಈ ಸಾರಿ ಏನೀಗ ನೀವು ಒಂದು ಬಮೂಲ್ ಅಧ್ಯಕ್ಷರಾಗಿ ನಮ್ಮ DK Suresh ಅವರ ಕ್ರಾಂತಿಕಾರಿ ಬದಲಾವಣೆಗಳನ್ನ ಏನ್ ತಾವೆಲ್ಲ ಬಮೂಲಲ್ಲಿ ಕಾಣ್ತಾ ಇದ್ದೀರಿ, ಈಗೆಲ್ಲ ನಿಮ್ಗೆಲ್ಲ ತಮ್ಗೆಲ್ಲ ಗೊತ್ತಿರೋದೆ ಅವ್ರೇನೆಲ್ಲ ಬೆಳವಣಿಗೆಗಳನ್ನ ಮಾಡ್ತಾ ಇದ್ದಾರೆ, ಏನ್ ಡೆವಲಪ್ಮೆಂಟ್ ನಡೀತಾ ಇದೆ, ಏನೆಲ್ಲ ಒಂದು ಚರ್ಚೆಗಳು ನಡೀತಾ ಇದೆ ಅವ್ರ ಬಗ್ಗೆ ಜನಪ್ರಿಯವಾಗಿ ಅಂತ. ಯಾಕೆಂದ್ರೆ ಬಡವ್ರಿಗೆ ಸಂಬಂಧಪಟ್ಟಂತ, ರೈತರಿಗೆ ಸಂಬಂಧಪಟ್ಟಂತ ಹಾಲ್ಗೆ ಸಂಬಂಧಪಟ್ಟಂತ ಒಂದು ಸ್ಕೀಮ್ಗಳು ಇರ್ಬೋದು, ಹಸು ಸಾಲವನ್ನ 60,000 ಇದ್ದನ್ನ 90,000 ರೂಪಾಯಿ ಮಾಡಿಸಿದ್ದಾರೆ, ಸಬ್ಸಿಡಿ ಸಾಲ ಬರೀ 3% ಬಡ್ಡಿ ಅದನ್ನು ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಬಿಡಿಸಿಸಿ ಬ್ಯಾಂಕ್ ಜೊತೆಲಿ ಅವರು ಟೈಅಪ್ ಆಗಿ ರೈತರಿಗೆ ಉಚಿತವಾಗಿ ಸಬ್ಸಿಡಿ ರೂಪದಲ್ಲಿ ಪಂಪ್ಸೆಟ್ಗೆ ಸಬ್ಸಿಡಿ ಲೋನ್ಗಳು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡೋದು, SHನ ಭಾರಿ ದೊಡ್ಡ ಮಟ್ಟದಲ್ಲಿ ಉತ್ತೇಜನ ಮಾಡಿ ಎಲ್ಲ SHನವರು ಕೂಡ ಯಾವುದೇ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳ ಜೊತೆಲಿ ಟೈಅಪ್ ಆಗ್ದೇನೆ BDCC bank ಜೊತೆಲೇ ವ್ಯವಹಾರ ಮಾಡ್ಕೊಂಡು ಹೋಗ್ಬೇಕು. ಮತ್ತೆ MTL ಲೋನ್ಗಳು ಸೊಸೈಟಿ ಹಂತದಲ್ಲೇ ಕೂಡ ಪ್ರತಿಯೊಂದು MTL loan ಕೂಡ ನಾವು ಮತ್ತೆ ನಮ್ಮ MP ಅವರ ನಮ್ಮ ಸುರೇಶ್ ಅವರ ಮಾರ್ಗದರ್ಶನದಲ್ಲಿ ಇನ್ನೂ ಹೆಚ್ಚಿನದಾಗಿ ಈಗ ಒಂದು 99,000, 1,80,000 ಏನು ಕೊಡ್ತಾ ಇದೀವಿ, ಈಗ 1,20,000 ಇದನ್ನ MP ಸಾಹೇಬ್ರೆ 1,80,000ಕ್ಕೆ ಸಬ್ಸಿಡಿ ಲೋನನ್ನು ಏರಿಕೆ ಮಾಡಿದ್ರೆ ಅವ್ರ ಮಾರ್ಗದರ್ಶನದಲ್ಲೇ ನಾವು BDCC bank 1,80,000 ಮಾಡಿದ್ವಿ. ದೊಡ್ಡ ಪ್ರಮಾಣದಲ್ಲಿ ಹಾಲಾಗ್ತಕ್ಕಂಥ ರೈತರುಗಳಿಗೆ ಅನುಕೂಲ ಆಗಲಿ ಅಂತ 15 ಲಕ್ಷ ಇದ್ದಂಥ MTL ಲೋನ 20 ಲಕ್ಷಕ್ಕೂ ಕೂಡ ಹೊರಗೆ ಅದನ್ನ ಸಬ್ಸಿಡಿ ಲೋನ್ಗಳು ಕೊಡಬೇಕು, ಅದನ್ನ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಗುರಿ ಏನು ಇಟ್ಕೊಂಡಿದ್ದಾರೆ ನಮ್ಮ BDCC ಬ್ಯಾಂಕ್ನ ದೊಡ್ಡ ಮಟ್ಟಕ್ಕೆ ಏರಿಸಬೇಕು ಅಂತ. ಅವ್ರ ಜೊತೆಲಿ ನಾವು ಅವ್ರ ಮಾರ್ಗದರ್ಶನ ಪಡೆದು BDCC bank ಅದ್ರ ಜೊತೆಲಿ ಇರ್ತಕ್ಕಂಥ ಎಲ್ಲಾ BDCC bank ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲಾ ಪ್ಯಾಕ್ಸ್ಗಳನ್ನು ಕೂಡ ಮೇಲ್ಗೆ ಎತ್ತಬೇಕು, ಲಾಭದಾಯಕ ಎಲ್ಲಾ ಪ್ಯಾಕ್ಸ್ಗಳು ಲಾಭದಾಯಕ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಎಲ್ರಿಗೂ ತಾಕೀತು ಮಾಡಿದ್ದಾರೆ. ಈಗ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯನ್ನು ಕೂಡ ಅವ್ರ ನೇತೃತ್ವದಲ್ಲಿ ನಡೀತದೆ. ಇದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ವ್ಯಾಪ್ತಿಯ ಇವ್ರು ಬರ್ತಾರೆ, ಶಾಸಕರುಗಳು ಬರ್ತಾರೆ. ಏನು ಈ BDCC bank ವ್ಯಾಪ್ತಿಗೆ ಒಂದು 18 ಜನ ಶಾಸಕರುಗಳು ಬರ್ತಾರೆ. ಅವರೆಲ್ಲರನ್ನೂ ಕರೆದಿ ಒಂದು ಚರ್ಚೆ ಮಾಡಿ ಸೂಕ್ತವಾದ ಅಭ್ಯರ್ಥಿ ಯಾರ BDCC ಬ್ಯಾಂಕ್ಗೆ ಸೂಕ್ತ, ಯಾರು ಹೆಚ್ಚು ಒತ್ತು ಕೊಡ್ತಾರೆ ಅನ್ನೋದನ್ನ ಅವರೇ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡ್ತಾರೆ. ನಾವು ಕೂಡ ಅವರ ಅಣತಿಯಂತೆ ಅವ್ರ ಮಾರ್ಗದರ್ಶನದಲ್ಲಿ ನಾವು ಕೂಡ ನಡಿತೀವಿ. ನಮಗೂ ಕೂಡ ಬಾಲಣ್ಣ ಮತ್ತೆ ಇಕ್ಬಾಲಣ್ಣ ಅವರು ಮತ್ತೆ CP Yogeshwar ಸಾಹೇಬರು ಎಲ್ಲ ರೀತಿಯ ಸಹಕಾರ ಕೊಡೋದಕ್ಕೆ ಅವ್ರು ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ತಲುಪಿಸ್ತಾ ಇದ್ದೀನಿ. ಅದೇ ರೀತಿ ಚನ್ನಪಟ್ಟಣ ವ್ಯಾಪ್ತಿಯ 3 ಸೊಸೈಟಿ ಬರ್ತವೆ ನಮಗೆ, ಬೊಮ್ಮನಿಪುರ, ಮಂದಾರಗುಪ್ಪೆ, ಮಾಕ್ಲಿ ಅಂತ. ಅವರು ಕೂಡ ಅಲ್ಲಿಯ ಸ್ಥಳೀಯ ಮುಖಂಡರುಗಳು, ಅಲ್ಲಿಯ ಪ್ಯಾಕ್ಸ್ನ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಎಲ್ಲ ನಿರ್ದೇಶಕರುಗಳು ಕೂಡ ನಮ್ಗೆ ಎಲ್ಲಾ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸರ್, ಎಲ್ಲದಕ್ಕೂ ಕೂಡ ನೀವು ನಾನು ಮೊದಲನೇ ಸಾರಿ ನಿರ್ದೇಶಕನಾದ ತಾವಿಂದ ಎಲ್ಲಾ ರೀತಿಯ ಸಹಕಾರಗಳನ್ನ ನೀವೆಲ್ಲರೂ ಕೂಡ ನನಗೆ ಕೊಡ್ತಾ ಇದ್ದೀರಿ. ಏನೋ ಯುವಕ ಏನೋ ಮಾಡ್ತಾ ಇದ್ದೀನಿ ಅಂತ ನಿಮ್ಮೆಲ್ಲರ ಆರೈಕೆ, ನಿಮ್ಮೆಲ್ಲರ ಹಿರೀಕರ ಆಶೀರ್ವಾದ, ನಿಮ್ಮೊಂದು ಶುಭಾಶಯಗಳನ್ನ ನಾನು ಕೂಡ ಇಲ್ಲಿ ಅವಿರೋಧ ಆಯ್ಕೆಗೆ ಕಾರಣ ಅಂತ ಅನ್ಕೊಂಡ್ರು ಕೂಡ ನಿಮಗೂ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಲ್ಲಿ.